ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಶ್ರಮಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಧರ್ಮದ ನೆಲವೀಡು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಮಹಾಪೀಠದ ಪುಣ್ಯ ಪರಿಸರದಲ್ಲಿ ಪ್ರತಿ ವರ್ಷದಂತೆ ಹಮ್ಮಿಕೊಂಡಿರುವಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ, ಕ್ಷೇತ್ರನಾಥ ಶ್ರೀ ವೀರಭದ್ರಸ್ವಾಮಿಯ ಮಹಾರಥೋತ್ಸವ ಹಾಗೂ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿ ಪ್ರದಾನ ಹಾಗೂ ಶಿವಾದ್ವೈತ ಸಮಾವೇಶದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ರಂಭಾಪುರಿ ಪೀಠದ 121 ಜಗದ್ಗುರುಗಳ ಅವಿಚ್ಛಿನ್ನ ಗುರುಪರಂಪರೆಯಲ್ಲಿ ಸುವರ್ಣಾಕ್ಷರಗಳಿಂದ ಈ ಇತಿಹಾಸದಕ್ಕೆ ಮೆರಗನ್ನು ತಂದುಕೊಟ್ಟಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ತಮ್ಮೆಲ್ಲರ ಪರವಾಗಿ ಅತ್ಯಂತ ಭಕ್ತಿಪೂರ್ವಕವಾಗಿ ಈ ವೇದಿಕೆಗೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಮುಕ್ತಿಮಂದಿರ ಕ್ಷೇತ್ರದ ಶತಸ್ಥಲ ಬ್ರಹ್ಮ ವಿಮಲ ರೇಣುಕಾ ಭಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳು, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಅಧ್ಯಕ್ಷರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಶಿವಾಚಾರ್ಯ ಬಳಗಕ್ಕೆ, ಹರಗುರು ಚರಮೂರ್ತಿಗಳಿಗೆ ಅತ್ಯಂತ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು 15 ದಿವಸದ ಹಿಂದೆ ಮಹಾಸನ್ನಿಧಿಯವರು ಫೋನ್ ಮಾಡಿ ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರ ಫೋನ್ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಈ ವರ್ಷದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವ್ರ ಕೈಯಿಂದ ಮಾಡಿಸ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇವೆ ಅಂತ ಹೇಳಿ ತಿಳಿಸಿದರು. ಆ ಕಾರಣಕ್ಕೆ ವಿಜಯ ಸಂಕೇಶ್ವರ ಅವರನ್ನ ಸಂಪರ್ಕ ಮಾಡಿ ವಿಷಯ ತಿಳಿಸಿದಾಗ ಅವರ ದಿನಚರಿಯನ್ನು ಗಮನಿಸಿ ಅತ್ಯಂತ ಹರ್ಷದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಬಹುಶಃ ಒಬ್ಬ ವ್ಯಕ್ತಿಯ ಭವಿಷ್ಯ ಉಜ್ವಲವಾಗಬೇಕು ಅಂದರೆ ಮೂರು ಕಾರಣಗಳಿರುತ್ತೆ: ಶ್ರಮ, ಕ್ರಮ ಮತ್ತು ಧರ್ಮ. ಈ ಮೂರು ಕಾರಣ ಇರುತ್ತೆ. ಶ್ರಮಪಟ್ಟು ದುಡಿಯೋದು, ಕ್ರಮಬದ್ಧವಾಗಿ ಬದುಕೋದು, ಧರ್ಮನಿಷ್ಠವಾಗಿ ಬಾಳೋದು. ಈ ಮೂರರ ಮೂರ್ತ ರೂಪ ಯಾರು ಅಂತಂದರೆ ಈ ನಾಡು ಕಂಡಂಥ ಶ್ರೇಷ್ಠ ಉದ್ಯಮಿ ಸನ್ಮಾನ್ಯ ಡಾಕ್ಟರ್ ವಿಜಯ ಸಂಕೇಶ್ವರ ಅವರು. ಅಂತಹ ಡಾಕ್ಟರ್ ವಿಜಯ ಸಂಕೇಶ್ವರ ಅವರ ಕ್ರಿಯಾಶೀಲ ಹಸ್ತದಿಂದ ಇಂದಿನ ಈ ಧರ್ಮ ಜಾಗೃತಿ ಕಾರ್ಯಕ್ರಮದ ಧರ್ಮ ಜ್ಯೋತಿಯನ್ನು ಪ್ರಜ್ವಲಿಸಬೇಕು ಅಂತ ಹೇಳಿ ಕೇಳಿಕೊಂಡಾಗ ಅವರು ಅತ್ಯಂತ ಆತ್ಮೀಯವಾಗಿ ಒಪ್ಕೊಂಡು ಬಂದಿದ್ದಾರೆ. ಅಂತಹ ಡಾಕ್ಟರ್ ವಿಜಯ ಸಂಕೇಶ್ವರ್ ಹಾಗೂ ಅವರ ಧರ್ಮಪತ್ನಿ ಲಲಿತಾ ಸಂಕೇಶ್ವರ್ ಅವರಿಗೆ, ಶ್ರೀಮತಿ ಲಲಿತಾ ಸಂಕೇಶ್ವರ್ ಅವರಿಗೆ, ಈರ್ವರು ದಂಪತಿಗಳು ಕೂಡ ನಾನು ಅತ್ಯಂತ ವಿನಯದಿಂದ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಇಂದು ನಡೆಯುವಂತಹ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿ ಪ್ರದಾನದ ಆ ಪ್ರಶಸ್ತಿ ವಾಚನವನ್ನು ಮಾಡಲಿಕ್ಕಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಬಾಳೆಹೊನ್ನೂರು ಕಾಸಾ ಶಾಖಾ ಮಠ ಸಿದ್ದರಬೆಟ್ಟ ಕ್ಷೇತ್ರದ ಶಟಸ್ಥಲ ಬ್ರಹ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳಿದ್ದಾರೆ. ಅವರಿಗೂ ಕೂಡ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇಂದಿನ ಈ ಸಮಾರಂಭದ ಕೇಂದ್ರ ಬಿಂದು ಅಂತಂದರೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಹಿಡಿದಿರುವಂತಹ ಧ್ವಜ, ಆ ಧರ್ಮಧ್ವಜ ಹಸಿರು ಧ್ವಜ. ಹಸಿರು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಅದು ಸಮೃದ್ಧಿಯನ್ನು ಸೂಚಿಸುತ್ತೆ. ಪೃಥ್ವಿತತ್ವದ ಒಡೆಯರಾಗಿ, ಪಟ್ವಿಡಿ ಸೂತ್ರದ ಬೋಧಕರಾಗಿ ಆ ಹಸಿರು ಧ್ವಜವನ್ನು ಹಿಡಿದು ಇಡೀ ಜಗತ್ತು ಸಮೃದ್ಧವಾಗಿರಬೇಕು ಅನ್ನುವಂತಹ ಒಂದು ಸತ್ಕಾಳಜಿಯನ್ನು ಈ ಜಗತ್ತಿಗೆ ಸಂದೇಶದ ಮೂಲಕ ನೀಡಿದಂತಹ ಜಗದ್ಗುರು ರೇಣುಕಾಚಾರ್ಯರ ಹೆಸರಿನಲ್ಲಿ ಕೊಡಮಾಡುವಂತಹ ಪ್ರಶಸ್ತಿ ನಿಜವಾದ ಅರ್ಥದಲ್ಲಿ ಆ ಕಾಯಕ ಜೀವಿಗೆ, ಆ ಕೃಷಿ ತಜ್ಞೆಗೆ ಕೊಡಮಾಡುವ ಮೂಲಕ ಆ ಪ್ರಶಸ್ತಿಗೆ ಒಂದು ವಿಶೇಷವಾದ ಅರ್ಥವಂತಿಕೆಯನ್ನು ಮಹಾಸನ್ನಿಧಿಯವರು ಈ ಬಾರಿ ತಂದುಕೊಟ್ಟಿದ್ದಾರೆ. ಅಂತಹ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಡಾಕ್ಟರ್ ಶ್ರೀಮತಿ ಕವಿತಾ ಮಿಶ್ರಾ, ಸಾವಯವ ಕೃಷಿ ತಜ್ಞರು, ಕವಿತಾ ರಾಯಚೂರು ಜಿಲ್ಲೆ, ಅವರಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚನ್ನಬಸಯ್ಯ ಹಿರೇಮಠ್ ರಾಯಚೂರು ಇವರಿಂದ ರಚಿತವಾದಂಥ ವೀರಶೈವ ರೇಣುಕ ರೇವಣಸಿದ್ಧ ಸತ್ಯದರ್ಶನ ಕೃತಿ ಬಿಡುಗಡೆ ಆಗ್ತಾ ಇದೆ. ಆ ಲೇಖಕರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ವೇದಿಕೆಯಿಂದ ಆ ಕೃತಿಯ ಬಗ್ಗೆ ಮತ್ತು ಧರ್ಮದ ಬಗ್ಗೆ ತಮ್ಮ ಉಪನ್ಯಾಸವನ್ನು ನೀಡಲಿಕ್ಕೆ ಸಾಹಿತ್ಯ ಸಂಶೋಧಕರು ಬಂಡಿವಾಡದ ಡಾಕ್ಟರ್ AC ವಾಲಿಯವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಂದಿನ ಈ ಕಾರ್ಯಕ್ರಮಕ್ಕೆ ನಾಡಿನ ರಾಜ್ಯ ಸರ್ಕಾರದ ಬೃಹತ್ ಕೈಗಾರಿಕೆಗಳ ಸಚಿವರಾಗಿರುವಂಥ MB ಪಾಟೀಲ್ರವರು ಆಗಮಿಸಬೇಕಿತ್ತು. ತಮ್ಮೆಲ್ಲರಿಗೂ ಗೊತ್ತಿದೆ, ರಾಜ್ಯದ ಬಜೆಟ್ ಅಧಿವೇಶನ ನಡೀತಾ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇಲ್ಲ. ಬದಲಾಗಿ ಅವರ ಪುತ್ರ, ಓರ್ವ ಪರಿಸರ ತಜ್ಞನಾಗಿರುವಂಥ ಅವರ ಪುತ್ರ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಮುಂದೆ ಶಂಕರ್ ಬಿದ್ರಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ನಿರೀಕ್ಷೆ ಇದೆ. ರಂಭಾಪುರಿ ಜಗದ್ಗುರುಗಳು ಒಂದು ಮಾತನ್ನು ಯಾವಾಗಲೂ ಹೇಳ್ತಿರ್ತಾರೆ, ಜಾತಿ ಅಂದರೆ ಕತ್ತರಿ ಇದ್ದ ಹಾಗೆ, ಧರ್ಮ ಅಂದರೆ ಸೂಜಿ ಇದ್ದ ಹಾಗೆ ಅಂತ. ಜಾತಿಯ ಹೆಸರಿನಲ್ಲಿ ಈ ಸಮಾಜವನ್ನು ವಿಘಟನೆ ಮಾಡುವಂತಹ ದುಷ್ಟಶಕ್ತಿಗಳು ಯಾವತ್ತೂ ಕೂಡ ಕೆಲಸ ಮಾಡಿಕೊಂಡೇ ಬಂದಿದ್ದಾವೆ. ಆದರೆ ಆ ಕತ್ತರಿ ಮಾಡಿರುವಂತಹ ದೊಡ್ಡ ವಿಕೃತಿಯನ್ನು ಸೂಜಿ ಅನ್ನುವಂಥ ಒಂದು ಸಣ್ಣ ವಸ್ತು ಆ ಧರ್ಮದ ಹೆಸರಿನಲ್ಲಿ ಕೂಡಿಸುವಂಥ ಕೆಲಸವನ್ನು ಕೂಡ ನಿರಂತರವಾಗಿ ಇಂತಹ ಧರ್ಮಪೀಠಗಳು ಮಾಡ್ಕೊಂಡು ಬಂದಿದ್ದಾವೆ. ಆ ನಿಟ್ಟಿನಲ್ಲಿ ಅಂತಹ ಸೂಜಿಗೆ ದಾರದೋಪಾದಿಯಲ್ಲಿ ಕೆಲಸ ಮಾಡುವಂತಹ ಬಹಳಷ್ಟು ಜನರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಆ ನಿಟ್ಟಿನಲ್ಲಿ ಇತ್ತೀಚೆಗೆ ವೀರಶೈವ ಮಹಾಸಭೆಯ ರಾಜ್ಯಾಧ್ಯಕ್ಷರಾಗಿ ಸಮಷ್ಟಿ ಪ್ರಜ್ಞೆಯನ್ನಿಟ್ಟುಕೊಂಡು ಸಮನ್ವಯವನ್ನು ಸಾಧಿಸುವ ನಿಟ್ಟಿನಲ್ಲಿ ಈ ಸಮಾಜದ ಮುಂದೆ ತಮ್ಮ ಚಿಂತನೆಗಳನ್ನು ನೀಡ್ತಾ ಇರ್ತಕ್ಕಂಥ ಶಂಕರ್ ಬಿದ್ರಿಯವರ ಕೆಲಸಕ್ಕೂ ಕೂಡ ಶ್ರೀಪೀಠ ಯಾವತ್ತೂ ಕೂಡ ಬೆಂಬಲ, ಪ್ರೋತ್ಸಾಹ, ಆಶೀರ್ವಾದವನ್ನು ನೀಡ್ಕೊಂಡು ಬಂದಿದೆ. ಅಂಥವ್ರನ್ನೂ ಕೂಡ ನಾನು ಪರೋಕ್ಷವಾಗಿ ಸ್ವಾಗತವನ್ನು ಕೋರ್ತಾ, ರಂಭಾಪುರಿ ಪೀಠದ ಯಾವುದೇ ಕಾರ್ಯಕ್ರಮ ಇದ್ದರೆ, ಬಹುಶಃ ಅಬ್ಬಿಗೆರೆ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ಸಿದ್ದರಬೆಟ್ಟ ಶಿವಾಚಾರ್ಯರ ಒಂದು ನೇತೃತ್ವದಲ್ಲಿ ನಡೆದಂಥ ಶರನ್ನವರಾತ್ರಿ ದಸರಾ ಸಮ್ಮೇಳನ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಅದು ಯಶಸ್ಸನ್ನು ಕಂಡಿದ್ರೆ ಅದಕ್ಕೆ ಕಾರಣೀಕರ್ತರಲ್ಲಿ ರೋಣ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ನಮ್ಮ GS ಪಾಟೀಲರು ಪ್ರಮುಖವಾಗಿ ಕಾಣ್ತಾರೆ. ಅಂತಹ GS ಪಾಟೀಲರು ಈ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ರಂಭಾಪುರಿ ಪೀಠ ಇರ್ತಕ್ಕಂಥದ್ದು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆ NR ಪುರ ತಾಲೂಕಿನ ಶೃಂಗೇರಿಗೆ ಹತ್ತಿರದಲ್ಲಿರ್ತಕ್ಕಂಥ ಬಾಳೆಹೊನ್ನೂರಿನಲ್ಲಿ. ಈ ಶೃಂಗೇರಿ ಕ್ಷೇತ್ರದ ಶಾಸಕರು ರಾಜೇಗೌಡರು ಈ ವೇದಿಕೆಯಲ್ಲಿದ್ದಾರೆ. ಬಹುಶಃ ತಮಗೆ ಗೊತ್ತಿದೆ, ಜಗದ್ಗುರು ರೇಣುಕಾಜಿ ಪಂಚ ಆಚಾರ್ಯರು ಸ್ಥಾಪನೆ ಮಾಡಿರುವಂಥ ಪಂಚಪೀಠಗಳು ಎಲ್ಲೆಲ್ಲಿದಾವಲ್ಲ ಅಲ್ಲಿ ಕೂಗಿದರೆ ಒಂದೇ ಒಂದು ವೀರಶೈವ ಲಿಂಗಾಯತ ಮನೆಗಳು ಕೂಡ ಇಲ್ಲ. ಅನ್ಯ ಧರ್ಮೀಯ ಅನ್ಯ ಜನಾಂಗದ ಕುಟುಂಬಗಳೇ ಇರ್ತಕ್ಕಂಥ ಅಂತ ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಪೀಠಕ್ಕೆ ಒಂದು ಅಭಿವೃದ್ಧಿಯ ಕಳೆಯನ್ನು ಕೊಡೋ ನಿಟ್ಟಿನಲ್ಲಿ ಆ ಕ್ಷೇತ್ರದ ಸ್ಥಳೀಯ ಜನಪ್ರತಿನಿಧಿಗಳ ಪಾತ್ರ ಬಹಳ ದೊಡ್ಡದು. ಆ ನಿಟ್ಟಿನಲ್ಲಿ ರಾಜೇಗೌಡರು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಹಾಗೆ ಕೊಡ್ಲಿಪೇಟೆಯ ರಾಜ್ಯ ಮಹಿಳಾ ಘಟಕದ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಹಿಳಾ ಉಪಾಧ್ಯಕ್ಷರಾಗಿರುವಂಥ ರಾಜೇಶ್ವರಿ ನಾಗರಾಜರವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದಿನ ಗುರುರಕ್ಷೆಗೆ ಭಾಗಿಯಾಗಿರುವಂತಹ ಶಟಸ್ಥಲಬ್ರಹ್ಮ ಶಂಭುಲಿಂಗ ಶಿವಾಚಾರ್ಯ ಸ್ವಾಮಿಗಳು ಪಡಸಾವಳಿ ಉದ್ಗಿರಿ ಕ್ಷೇತ್ರ ಹಾಗೂ ಶಟಸ್ಥಲಬ್ರಹ್ಮ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಸ್ಟೇಷನ್ ಬಬಲಾದ್, ಈ ಉಭಯ ಪೂಜ್ಯರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈವರೆಗೆ ಪ್ರಾರ್ಥನೆಯನ್ನು ಮಾಡಿದಂತಹ ಎಂ ಸಂಗಮೇಶ್ ಉತ್ತಂಗಿ ಮತ್ತು ಎಲ್ಲ ಸಂಗೀತ ಬಳಗಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಬಹುಶಃ ರಂಭಾಪುರಿ ಜಗದ್ಗುರುಗಳ ಕಾರ್ಯಕ್ರಮ ಅಂತಂದರೆ ಅದಕ್ಕೊಂದು ನಿರೂಪಣೆಯ ಧ್ವನಿ, ಆ ಧ್ವನಿ ಇಲ್ದಿದ್ರೆ ಈ ಕಾರ್ಯಕ್ರಮ ಆರಂಭ ಆಯಿತು ಅನ್ನುವಂಥ ಭಾವವೇ ನಮ್ಮಲ್ಲಿ ಬರೋದಿಲ್ಲ. ಅದಕ್ಕೆ ಕಾರಣ ಯಾರು ಅಂತಂದರೆ ನಮ್ಮ ಶ್ರೀಮತಿ ಶಾಂತಾ ಆನಂದ್ ಅವರು. ಅವರ ಧ್ವನಿಯಿಂದ ಈ ಕಾರ್ಯಕ್ರಮಕ್ಕೆ ಯಾವಾಗಲೂ ಕಳೆಗಟ್ಟು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಧರ್ಮ ಅಂತಕ್ಕಂಥದ್ದು ಯಾವಾಗಲೂ ಸಮಷ್ಟಿ ಪ್ರಜ್ಞೆಯನ್ನು ಈ ಸಮಾಜಕ್ಕೆ ಕೊಟ್ಟಂತಹ ಒಂದು ಹಿನ್ನೆಲೆಯನ್ನು ಕಾಣ್ತೇವೆ. ಆ ಹಿನ್ನೆಲೆಯೊಳಗೆ ಇವತ್ತು ರಂಭಾಪುರಿ ಪೀಠ ನಾಡಿನಾದ್ಯಂತ ಇರತಕ್ಕಂಥ ನೂರಾರು ಸಾವಿರಾರು ಶಾಖಾ ಮಠಗಳ ಮೂಲಕ ಧರ್ಮ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ. ರಂಭಾಪುರಿ ಜಗದ್ಗುರುಗಳು ತಮ್ಮ ಧರ್ಮ ಜಾಗೃತಿ ಯಾತ್ರೆಗಾಗಿ ಕ್ರಮಿಸಿದಂಥ ಸಂಚಾರ ಇದೆಯಲ್ಲ, ಅವರ ಒಂದು ತಿಂಗಳ ಸಂಚಾರ ಜೀವನ ಪರ್ಯಂತ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿನ ಸಂಚಾರವನ್ನು ಮಾಡ್ತಾ ಇರೋದ್ರ ಕಾರಣ ಏನಂತಂದರೆ ಧರ್ಮ ಪ್ರಸಾರ. ಆ ಧರ್ಮ ಪ್ರಸಾರಕ್ಕೆ, ಆ ಧರ್ಮ ಪ್ರಸಾರದ ಇತಿಹಾಸಕ್ಕೆ ಒಂದು ಕಳಸಪ್ರಾಯವಾಗಿ, ಮುಕುಟಪ್ರಾಯವಾಗಿ ಶ್ರೀ ಕ್ಷೇತ್ರದ ಪೀಠದ ಪರಿಸರದಲ್ಲಿ ಒಂದು ಅದ್ಭುತವಾದ ಕಾರ್ಯವನ್ನು ಹಾಕಿಕೊಂಡಿದ್ದಾರೆ. ಈಗಾಗಲೇ ತಾವು ಗಮನಿಸಿರ್ಬೋದು, ಸೋಮೇಶ್ವರ ಶಿಲಾದೇಗುಲದ ಮುಂಭಾಗದಲ್ಲಿ ಜಗದ್ಗುರು ರೇಣುಕಾಚಾರ್ಯರ 51 ಅಡಿಯ ಶಿಲಾಮೂರ್ತಿಯ ಸ್ಥಾಪನೆ, ಆ ಮೂಲಕ theme park, Jagadguru Renukacharya theme ಪಾರ್ಕನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಕಾರ್ಯ ಇದೆ. ಬಹುಶಃ ಆಡಳಿತ ನಡೆಸುವಂಥ ಸರ್ಕಾರಗಳ ಔದಾರ್ಯ ಒಂದಿಷ್ಟು ಇದ್ದಿದ್ರೆ ಬಹುಶಃ ಈ ಜಾತ್ರೆಗೋ, ಸಾಧ್ಯ ಅಲ್ದಿದ್ರೂ ಮುಂದಿನ ಜಾತ್ರೆಗಂತೂ ನಾವು ಅದನ್ನು ಲೋಕಾರ್ಪಣೆ ಮಾಡಿ ಕಣ್ಗಳಿಂದ ತುಂಬಿಕೊಳ್ಳುವಂಥ ಈ ಪೀಠದ ಇತಿಹಾಸ ಸುವರ್ಣಮಯವಾಗುವಂಥ ಸಾಧ್ಯತೆ ಇತ್ತು. ಚೇರ್ಮನ್ರು, ನಮ್ಮ VRL ಸಮೂಹ ಸಂಸ್ಥೆ ಚೇರ್ಮನ್ರು ಕೇಳಿದರು ಅದರ ಆ ಕಾರ್ಯಕ್ರಮದ ಬಗ್ಗೆ.
ಸುಮಾರು 12 ಕೋಟಿ ವೆಚ್ಚದಲ್ಲಿ ಕಾರ್ಯ ಕೈಗೆತ್ತಿಕೊಂಡು ಈಗಾಗಲೇ 2-3 ವರ್ಷ ಆಗಿದೆ. ಬೃಹತ್ ಶಿಲೆಗಳೆಲ್ಲವೂ ಬಂದಿದ್ದಾವೆ. ಭಕ್ತರ ಸಹಕಾರ ಅದಕ್ಕೆ ದೊರೆತಿದ್ದೇ ಆದರೆ ಮುಂದಿನ ಕೆಲವೇ ಕೆಲವೇ ಮುಂದಿನ ವರ್ಷದ ಜಾತ್ರೆಯ ಸಂದರ್ಭಕ್ಕೋ ನಾವು ಆ ಒಂದು ಮಹಾಯೋಜನೆಯನ್ನು ಲೋಕಾರ್ಪಣೆ ಮಾಡುವಂಥದ್ದಕ್ಕೆ ನಾವು ನೀವೆಲ್ಲರೂ ಸಾಕ್ಷಿ ಆಗ್ಬೋದು. ಅಂತಹ ನಿಟ್ಟಿನಲ್ಲಿ ಜಗದ್ಗುರುಗಳು ಒಂದು ಯೋಜನೆಯನ್ನು ಹಾಕಿದ್ದಾರೆ. ಒಬ್ಬ ವ್ಯಕ್ತಿ ಕೊಟ್ಟರೂ ಸರಿ, ಅವರ ಕುಟುಂಬ ಸದಸ್ಯರು, ಸ್ನೇಹಿತರು ಎಲ್ಲರೂ ಸೇರಿ 1,11,111 ರೂಪಾಯಿ, 11111, 5 ಒಂದುಗಳು ಕೊಟ್ಟರೆ ಅವರ ಹೆಸರಿನಲ್ಲಿ ಒಂದು ಸೇವೆಯನ್ನು ಪಡೆದು ಆ ಕಾರ್ಯವನ್ನು ಆದಷ್ಟು ಬೇಗ ಪೂರ್ಣ ಮಾಡಬೇಕು ಅನ್ನೋ ಇಚ್ಛೆ ಮಹಾಸನ್ನಿಧಿಯವರಿಗಿದೆ. ಅದಕ್ಕೆ ಎಲ್ಲ ಸದ್ಭಕ್ತರು ಕೈ ಜೋಡಿಸಬೇಕು ಅನ್ನುವಂಥ ವೈಯಕ್ತಿಕ ವಿನಂತಿಯನ್ನು ತಮ್ಮ ಮುಂದೆ ಮಾಡಿ ಸ್ವಾಗತ ಮಾಡುವಂತಹ ಒಂದು ದೊಡ್ಡ ಅವಕಾಶವನ್ನು ಕರುಣಿಸಿಕೊಟ್ಟಂತಹ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಶಿವಮೊಗ್ಗ.
ಎನಗೆ ಕೀರ್ತಿವಂತನಾಗಲು ಆಸೆ.
ಉಭಯ.